ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಒಂದು ಹೊಸ ಒಂದು ಒಳ್ಳೆಯ ಪ್ರೊಫೈಲ್ ಬಂದಿದೆ. ವೈಯಕ್ತಿಕ ವಿವರಗಳು: ಹೆಸರು ಅಂಜಲಿ ಎಸ್ ಪಾಟೀಲ್, ವಯಸ್ಸು 26 ವರ್ಷ, ಜನ್ಮ ದಿನಾಂಕ 11-4-1999, ಎತ್ತರ 5 ಅಡಿ 2 ಇಂಚು, ತೂಕ 50 ಕೆಜಿ, ವೈವಾಹಿಕ ಸ್ಥಿತಿ ಅವಿವಾಹಿತೆ, ಲಿಂಗ ಮಹಿಳೆ, ಮೂಲ ಸ್ಥಳ ಗದಗ, ಕರ್ನಾಟಕ, ಪ್ರಸ್ತುತ ವಾಸಸ್ಥಳ ಗದಗ ನಗರ ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಇವರು ತುಂಬ ಚೆನ್ನಾಗಿದ್ದಾರೆ ನೋಡೋಕ್ಕೆ. ಕುಟುಂಬ ಮಾಹಿತಿ: ತಂದೆ ಶರಣಪ್ಪ ಪಾಟೀಲ್ ಕೃಷಿಕ, ತಾಯಿ ಲೀಲಾವತಿ ಶರಣಪ್ಪ ಪಾಟೀಲ್ ಗೃಹಿಣಿ, ಸಹೋದರರು ಒಬ್ಬ ಸಹೋದರ ಪದವಿ ಓದ್ತಾ ಇದ್ದಾರೆ ಅಂತೇಳಿ ತಿಳಿಸಿದ್ದಾರೆ. ತಂದೆ ಕೃಷಿಯನ್ನು ಮಾಡ್ತಾರೆ, ತಾಯಿ ಗೃಹಿಣಿ ಅಂತ ತಿಳಿಸಿದ್ದಾರೆ. ಇವರ ಹತ್ರ ಸ್ವಂತ ಮನೆ ಕೂಡ ಇದೆ ಅಂತ ತಿಳಿಸಿದ್ದಾರೆ. ಇವರಿಗೆ ಒಳ್ಳೆಯ ಕುಟುಂಬದವರಾಗಿರಬೇಕು, ಒಳ್ಳೆಯ ಹುಡುಗನಾಗಿದ್ದರೆ ಸಾಕು ಅಂತ ಹೇಳಿದ್ದಾರೆ. ಶಿಕ್ಷಣ ಮತ್ತು ಉದ್ಯೋಗ: ವಿದ್ಯಾರ್ಥಿ B.Ed, ಶಿಕ್ಷಣಶಾಸ್ತ್ರದಲ್ಲಿ ಪದವಿ, ಉದ್ಯೋಗ ಖಾಸಗಿ ಶಾಲೆಯಲ್ಲಿ ಶಿಕ್ಷಕಿ, ಮಾಸಿಕ ಆದಾಯ 22,000 ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಇವರು ಒಳ್ಳೆ ಒಂದು ಖಾಸಗಿ ಶಾಲೆಯಲ್ಲಿ ಉದ್ಯೋಗ ಕೂಡ ಮಾಡ್ತಾ ಇದ್ದಾರೆ ಅಂಥೇಳಿ ತಿಳಿಸಿದ್ದಾರೆ. ಇವ್ರದ್ದು B.Ed ಕೂಡ ಮುಗಿದಿದೆ ಅಂಥೇಳಿ ತಿಳಿಸಿದ್ದಾರೆ. ಒಳ್ಳೆಯ ಉದ್ಯೋಗದಲ್ಲಿದ್ದಾರೆ. ಹುಡುಗ ಕೂಡ ಇವರಿಗೆ ಸೂಟ್ ಆಗೋ ಥರ, ಸೆಟ್ ಆಗೋ ಥರ ಹುಡುಗ ಇರಬೇಕಂತೇಳಿ ತಿಳಿಸಿದ್ದಾರೆ. ಧಾರ್ಮಿಕ ಸಾಂಸ್ಕೃತಿಕ ಮಾಹಿತಿ: ಧರ್ಮ ಹಿಂದೂ, ಜಾತಿ ಲಿಂಗಾಯತ, ಗೋತ್ರ ಭಾರದ್ವಾಜ್, ರಾಶಿ ವೃಷಭ, ನಕ್ಷತ್ರ ರೋಹಿಣಿ ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಇವರಿಗೆ ನೀವು ನೋಡ್ಬೋದು, ಇವರ ಗೋತ್ರ ಕೂಡ ಇವರ ಇದು ಕೊಟ್ಟಿದ್ದಾರೆ ಪೂರ್ತಿಯಾಗಿ ನೀವು ನೋಡಿ. ಅಕಸ್ಮಾತ್ ನಿಮಗೆ ಇಷ್ಟ ಆದಲ್ಲಿ ನೀವು ಕಮೆಂಟ್ ಮುಖಾಂತರ ಎಸ್ ಅಂತ ತಿಳಿಸ್ಬೋದು, ಇಲ್ಲ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸ್ಬೋದು ಸ್ನೇಹಿತರೆ. ಹುಡುಗನ ಬಗ್ಗೆ ಬಯಸುವ ಮಾಹಿತಿ: ವಯಸ್ಸು 27ರಿಂದ 33 ವರ್ಷ ಇರಬೇಕಂತ ಹೇಳಿದ್ದಾರೆ. ವೈವಾಹಿಕ ಸ್ಥಿತಿ ಅವಿವಾಹಿತ ಅಂತ ಹೇಳಿದ್ದಾರೆ. ಶಿಕ್ಷಣ ಪದವಿ ಅಥವಾ ಹೆಚ್ಚು, ಉದ್ಯೋಗ ಖಾಸಗಿ, ಸರ್ಕಾರಿ, ಸ್ವಂತ ಉದ್ಯೋಗ, ಸ್ಥಳ ಗದಗ ಅಥವಾ ಹತ್ತಿರದ ಜಿಲ್ಲೆ ಹಾವೇರಿ, ಧಾರವಾಡ, ಹುಬ್ಬಳ್ಳಿ, ವಿಜಯಪುರ ಅಂತೇಳಿ ತಿಳಿಸಿದ್ದಾರೆ. ಹುಡುಗ ಒಳ್ಳೆಯವರಾಗಿರಬೇಕು, ಅಕಸ್ಮಾತ್ ಕೃಷಿಕ ಆದರೂ ಪರವಾಗಿಲ್ಲ ಅಂತ ಹೇಳಿದ್ದಾರೆ. ಸಂಪರ್ಕ ಮಾಹಿತಿ: ವಿಳಾಸ ನಂಬರ್ 112, ಶಂಕರ್ ನಗರ್, ಗದಗ್ 582101. ಮೊಬೈಲ್ ಸಂಖ್ಯೆನೂ ನಾವು ನಿಮಗೆ ಕಮೆಂಟ್ ಮುಖಾಂತರ ತಿಳಿಸ್ತೀವಿ ಸ್ನೇಹಿತರೆ. ಒಳ್ಳೆಯವರಾಗಿರಬೇಕು, ಅಕಸ್ಮಾತ್ ಕೃಷಿಕ ರೈತ ಆದರೂ ಪರವಾಗಿಲ್ಲ ಅಂತ ಹೇಳಿದ್ದಾರೆ. ಜಾತಿ ಯಾವುದೇ ಭೇದ ಭಾವ ಇಲ್ಲ ಅಂತ ಹೇಳಿದ್ದಾರೆ. ಯಾವುದೇ ಜಾತಿಯವರಾದರೂ ಪರವಾಗಿಲ್ಲ ಅಂತ ಹೇಳಿದ್ದಾರೆ. ಹುಡುಗ ಒಳ್ಳೆಯವರಾಗಿದ್ದರೆ ಸಾಕು ಅಂತೇಳಿ ತಿಳಿಸಿದ್ದಾರೆ. ನಿಮ್ಮ ಅನಿಸಿಕೆಗಳನ್ನು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ತಿಳಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್, ಲೈಕ್, ಶೇರ್ ಮಾಡೋದನ್ನು ಮರೆಯೋಕೆ ಹೋಗಬೇಡಿ ಸ್ನೇಹಿತರೆ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಬೇರೆಯವರಿಗೆ ಈ ವಿಡಿಯೋನ ಶೇರ್ ಮಾಡಿ.